ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಸತತ ಏಳು ವರ್ಷಗಳಿಂದ ಏಳು ವರ್ಷಗಳಿಂದ ನಮ್ಮ ಶಾಸಕರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಿದ್ದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ.
ಯಾಕಂದರೆ ಒಂದು ಬಸ್ನ
ನೀವೆಲ್ಲರೂ ಆಶೀರ್ವಾದ ಮಾಡಿದ್ದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ.
ಎಲ್ಲಿ ನೋಡಿಲ್ಲ. ಅದಕ್ಕೋಸ್ಕರ ಇವತ್ತು ನಾವು
ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ತಾಲೂಕಿನ ಜನರು ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಎಲ್ಲದಕ್ಕೂ ಇದ್ದೀನಿ ನಾನು ಇದ್ದೀನಿ ಅಂತೇಳಿ ಕಳಿಸ್ತಾ ಇದ್ದಾರೆ.
ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ.
ಒಂದು ಇನ್ನು ನಮ್ಮ ತಾಲೂಕಿನ ಜನರು ನನ್ನ ಕೈಲಿ ಇಟ್ಕೊಂಡಿರ್ತೀನಿ, ಅವ್ರು ಆಶೀರ್ವಾದ ಮಾಡ್ತಾರೆ, ಅವ್ರ ಋಣ ತೀರಿಸ್ತೀನಿ ನಾನು.
ಒಂದು
ಯಾಕಂದರೆ ನನಗೆ.
ಓಂ ಶಕ್ತಿ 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 ಪರಾಶಕ್ತಿ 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 ಓಂ ಓಂ ಶಕ್ತಿಯೇ ಆದಿ ಪರಾಶಕ್ತಿಯೇ ಓಂ ಓಂ ಶಕ್ತಿಯೇ ಆದಿ ಪರಾಶಕ್ತಿಯೇ ಓಂ ಓಂ ಶಕ್ತಿಯೇ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿಯೇ ಆದಿ ಪರಾಶಕ್ತಿಯೇ ಓಂ ಓಂ ಶಕ್ತಿಯೇ ಆದಿ ಪರಾಶಕ್ತಿಯೇ ಆದಿ ಪರಾಶಕ್ತಿಯೇ ಓಂ ಓಂ ಶಕ್ತಿಯೇ ಆದಿ ಪರಾಶಕ್ತಿಯೇ ಓಂ ಓಂ ಶಕ್ತಿಯೇ ಕಾಮಾಕ್ಷಿ ಮಾತೆಯೇ ಓಂ ಓಂ ಶಕ್ತಿಯೇ ಕಾಮಾಕ್ಷಿ ಮಾತೆಯೇ ಓಂ ಓಂ ಶಕ್ತಿಯೇ ಚೌಡೇಶ್ವರಮ್ಮನೇ ಓಂ ಓಂ ಶಕ್ತಿಯೇ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ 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 ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ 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 ಪರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಓಂ ಶಕ್ತಿಯೇ ಆದಿ ಪರಾಶಕ್ತಿಯೇ ಓಂ ಓಂ ಶಕ್ತಿಯೇ ಆದಿ ಪರಾಶಕ್ತಿಯೇ ಆದಿ ಪರಾಶಕ್ತಿಯೇ ಓಂ ಓಂ ಶಕ್ತಿಯೇ ಆದಿ ಶರಣಮಮ್ಮ ತಲ್ಲೆ ನೋವಾದಿ ಪರಾಶಕ್ತಿಯಮ್ಮ ಶರಣಮಮ್ಮ ತಲ್ಲೆ ಕಾಮಾಕ್ಷಮ್ಮ ಮೀನಾಕ್ಷಮ್ಮ ಶರಣಮಮ್ಮ ತಲ್ಲೆ ಓಂ ಶರಣಮಮ್ಮ ತಲ್ಲೆ ಆದಿ ಪರಾಶಕ್ತಿಯಮ್ಮ ಶರಣಮಮ್ಮ ತಲ್ಲೆ ಕಂಚನೋನ ಕಾಮಾಕ್ಷಮ್ಮ ಶರಣಮಮ್ಮ ತಲ್ಲೆ ಓಂ ಶರಣಮಮ್ಮ ತಲ್ಲೆ ನೋವಾದಿ ತಲ್ಲೆ ಆದಿ ಪರಾಶಕ್ತಿಯಮ್ಮ ಶರಣಮಮ್ಮ ತಲ್ಲೆ ಮಗಳೋನ ಮೀನಾಕ್ಷಿ ಶರಣಮಮ್ಮ ತಲ್ಲೆ ಓಂ ಶರಣಮಮ್ಮ ತಲ್ಲೆ ಆದಿ ಪರಾಶಕ್ತಿಯಮ್ಮ ಶರಣಮಮ್ಮ ತಲ್ಲೆ ಕಾಮಾಕ್ಷಮ್ಮ ಮೀನಾಕ್ಷಮ್ಮ ಶರಣಮಮ್ಮ ತಲ್ಲೆ ಓಂ ಶರಣಮಮ್ಮ ತಲ್ಲೆ ಆದಿ ಪರಾಶಕ್ತಿಯಮ್ಮ ಶರಣಮಮ್ಮ ತಲ್ಲೆ ಬೆಜವಾಡ ದುರ್ಗಮ್ಮ ಶರಣಮಮ್ಮ ತಲ್ಲೆ ಓಂ ಶರಣಮಮ್ಮ ತಲ್ಲೆ ಆದಿ ಪರಾಶಕ್ತಿಯಮ್ಮ ಶರಣಮಮ್ಮ ತಲ್ಲೆ ಬೆಜವಾಡ ದುರ್ಗಮ್ಮ ಶರಣಮಮ್ಮ ತಲ್ಲೆ ಓಂ ಶರಣಮಮ್ಮ ತಲ್ಲೆ ಆದಿ ಪರಾಶಕ್ತಿಯಮ್ಮ ಶರಣಮಮ್ಮ ತಲ್ಲೆ ಬಾಯಕೊಂಡ ಗಂಗಮ್ಮ ಶರಣಮಮ್ಮ ತಲ್ಲೆ
ಬಿಸ್ಕೆಟ್
ಶರಣಮಮ್ಮ ತಲ್ಲೆ ಶರಣಮಮ್ಮ ತಲ್ಲೆ ಬಾಯಕೊಂಡ ಗಂಗಮ್ಮ ಶರಣಮಮ್ಮ ತಲ್ಲೆ ಓಂ ಶರಣಮಮ್ಮ ತಲ್ಲೆ ಆದಿ ಪರಾಶಕ್ತಿಯಮ್ಮ ಶರಣಮಮ್ಮ ತಲ್ಲೆ ಬಾಯಕೊಂಡ.
ಬಿಸ್ಕೆಟ್
ಮುಷ್ಟೂರು ಪಂಚಾಯತಿ ನಗವಾರ ಗ್ರಾಮದಲ್ಲಿ ಇವತ್ತು ಓಂ ಶಕ್ತಿ ಮಾಲಾಧಾರರ ತಾಯಂದಿರು ಇವತ್ತು ಮೇಲ್ಮರುತು ದೇವಸ್ಥಾನಕ್ಕೆ ಹೋಗಿ ಆ ದೇವರ ದರ್ಶನ ಮಾಡ್ಕೊಂಬರ್ಬೇಕು ಅಂತೇಳಿ ನೀವು ಇಷ್ಟು ಖುಷಿ ಖುಷಿಯಾಗಿ ಪೂಜೆ ಕಾರ್ಯಕ್ರಮ ಮಾಡಿದ್ದೀವಿ, ನೋಡ್ತಾ ಇದ್ದೀವಿ. ಎಲ್ರಿಗೂ ಸಂತೋಷ ಆಯಿತು ನೀವು ಮಾಡ್ತಾ ಇರೋದು. ಅದೇ ರೀತಿ ಈ ಪ್ರೋಗ್ರ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಆಗಮಿಸಾಗಿತ್ತು. ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಕಾಡೇನ ನಾಗರಾಜ್ ಅವರು ಬಂದಿತ್ತು. ಅನೇಕ ಅನೇಕ ಮುಖಂಡರು ನಾಯಕರು ಆಗಮಿಸಬೇಕಿತ್ತು. ಅಂದರೆ ಎಲ್ಲ ಪ ಪಂಚಾಯತಿಗಳು ಹತ್ತು ದಿವಸ ಟೈಮ್ ಕೊಟ್ಟಿದ್ದಕ್ಕೆ ಆಯಾ ಪಂಚಾಯತಿನ ಮುಖಂಡರು ನಾಯಕರು ಹೋಗಿ ಆ ಪ್ರವಾಸನ ಚಾಲನೆಯನ್ನು ಮಾಡಿ ಅಂತೇಳಿ ಆ ಪಂಚಾಯತಿ ಹಿರಿಯರಿಗೆ ಮತ್ತು ನಾಯಕರಿಗೂ ಎಲ್ಲ ದೊಡ್ಡವ್ರಿಗೆ ಮಾತ್ರ ಇದು ಕೊಟ್ಟು ಆ ಚಾಲನೆ ಮಾಡಿ ಅಂತ ಹೇಳಿದ್ದಾರೆ. ಅದೇ ರೀತಿ ನಾವು ಎಲ್ಲರೂ ಬಂದು ಇವತ್ತು ಈ ಪೂಜಾ ಕಾರ್ಯಕ್ರಮವನ್ನು ಚಾಲನೆ ಮಾಡ್ತಾ ಇದ್ದೀವಿ. ಯಾಕಂದರೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಸತತ ಏಳು ವರ್ಷಗಳಿಂದ ಏಳು ವರ್ಷಗಳಿಂದ ಒಂದು ಬಸ್ಸನ್ನ ಪ ಬಸ್ ಕಳಿಸೋ ಒಂದು ಮುಖಾಂತರ ಭಕ್ತಾದಿಗಳಿಗೆ ಒಳ್ಳೆ ಕೆಲಸ ಮಾಡ್ತಾರೆ. ಅದೇ ರೀತಿ ಈ ವರ್ಷವೂ ಅದೇ ಭಕ್ತಾದಿಗಳು ಹೋಗಿ ಬರಬೇಕು ಅಂತೇಳಿ ಇವತ್ತು ಬಸ್ ಕಳಿಸ್ತಾ ಇದ್ದಾರೆ. ಯಾಕಂದರೆ ನಮ್ಮ ಶಾಸಕರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಿದ್ದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ, ನೀವೆಲ್ಲರೂ ಆಶೀರ್ವಾದ ಮಾಡಿದ್ದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವು ಎಷ್ಟೇ ಒಂದು ಭಕ್ತಾದಿಗಳು ಬೇಕಂದ್ರೆ ಒಂದು ಸುಮಾರು ಮೂವತ್ತೈದು ತಾಯಂದಿರು ಇವತ್ತು ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಷ್ಟು ಬಸ್ಸುಗಳು ಅಂದ್ರೂ ನಾನು ಇದು ಮಾಡ್ತೀನಿ ಅಂತೇಳಿ ಅವತ್ತು ಕಳಿಸಿದ್ದಾರೆ. ಅವತ್ತು ಇಷ್ಟ ಖರ್ಚು ಮಾಡೋದು ಇಷ್ಟು ಮಾಡೋಂತ ನಾನು ಎಲ್ಲಿ ನೋಡಿಲ್ಲ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ತಾಲೂಕಿನ ಜನರು ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಎಲ್ಲದಕ್ಕೂ ಇದ್ದೀನಿ ನಾನು ಇದ್ದೀನಿ ಅಂತೇಳಿ ಕಳಿಸ್ತಾ ಇದ್ದಾರೆ. ಒಂದು ಇನ್ನೂ ಒಂದು ಏನಂದರೆ ಒಂದು ಹಾಸ್ಪಿಟ್ಲ್ ಪ್ರಾಬ್ಲಮ್ ಆಗಲಿ, ಒಂದು ಕಾರ್ಯಕ್ರಮಗಳೇ ಆದ ಪೂಜೆ ಕಾರ್ಯಕ್ರಮ ಆಗಲಿ, ಒಂದು ಶಾಲೆ ಇದಾಗಲಿ, ಯಾವುದೇ ಒಂದು ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ. ನನ್ನ ತಾಲೂಕಿನ ಜನರು ನನ್ನ ಕೈಲಿ ಇಟ್ಕೊಂಡಿರ್ತೀನಿ, ಅವ್ರು ಆಶೀರ್ವಾದ ಮಾಡ್ತಾರೆ, ಅವ್ರ ಋಣ ತೀರಿಸ್ತೀನಿ ನಾನು. ಯಾಕಂದರೆ ನನಗೆ ಯಾವುದೇ ಒಂದು ಫ ಅನುದಾನ ಬರಲೇ ಇದ್ರೂ ನನ್ನ ಕೈಯಲ್ಲಿ ಆದಷ್ಟು ನಾನು ಏನೋ ಸಹಾಯ ಮಾಡ್ಕೊಂಡು ನಾನು ಇರ್ತೀನಿ ಅಂತೇಳಿ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಅಂಥ ಶಾಸಕರು ನಮ್ಮ ಜೊತೆಲಿ ಕೈಯಲ್ಲಿ ಇಟ್ಕೋಬೇಕು. ಒಳ್ಳೆಯ ಶಾಸಕ ಸಿಕ್ಕಿದ್ದಾರೆ ನಮಗೆ. ಆ ಶಾಸಕರು ನಾವು ನಮ್ಮ ನಮ್ಮ ನಿಮ್ಮೆಲ್ಲರ ಆಶೀರ್ವಾದ ಇದ್ರೂ ಅವ್ರು ಏನೇ ಒಂದು ಅಧಿಕಾರನ ಉಪಯೋಗಿಸ್ಬೋದು, ಒಂದು ಒಳ್ಳೆಯ ಒಂದು ಇದು ಮಾಡೋಕ್ಕೆ ಒಂದು ಅಚ್ಚುಮೆಟ್ಟಿನವಾಗಿ ಅವರು ಮುಂದೆ ಹೋಗ್ಬೋದು. ನೀವೆಲ್ಲರೂ ಆಶೀರ್ವಾದ ಯಾವಾಗಲೂ ಇರಬೇಕು ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನೀವೆಲ್ಲರೂ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ರಿ, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರ್ತೀರಿ, ಫುಲ್ ರಶ್ ಇರುತ್ತೆ ಅಲ್ಲಿ. ಆರಾಮಾಗಿ ಹೋಗಿ ಆರಾಮ ಬರಬೇಕು, ಎಲ್ಲಿ ಮಕ್ಕಳಿಗೆ ಬಿಡಬೇಡ್ರಿ. ಯಾಕಂದರೆ ಇವಾಗ ಇರೋವಂಥ ಪ್ರಾಬ್ಲಮ್ಮು ಇಪ್ಪತ್ನಾಲ್ಕು ಸ ಎರಡು ಸಾವಿರ ಇಪ್ಪತ್ನಾಲ್ಕಲ್ಲಿ ಏನೇನು ಪ್ರಾಬ್ಲಮ್ ಆಗಿದೆ ನಿಮ್ಗೆಲ್ರಿಗೂ ಗೊತ್ತು. ಆ ಪ್ರಾಬ್ಲಮ್ ಬರೋ ಇಪ್ಪತ್ತೈದು ಸಾಲಿನಲ್ಲಿ ಆ ಪ್ರಾಬ್ಲಮ್ ಯಾವುದೇ ನಮ್ಗೆ ಬರಬಾರ್ದು. ಆ ದೇವ್ರ ಹತ್ರ ನೀವೆಲ್ಲ ಇದು ಮಾಡಿಕೊಂಡು ನಮ್ಮೂರೆಲ್ಲ ಚೆನ್ನಾಗಿರ್ಬೇಕು, ನಮ್ಮ ತಾಲೂಕು ಚೆನ್ನಾಗಿರ್ಬೇಕು ಅಂತೇಳಿ ಆ ದೇವ್ರ ಹತ್ರ ಆಶೀರ್ವಾದ ಮಾಡ್ಕೊಂಬರ್ರಿ. ಒಳ್ಳೆ ಬಲೆ ಬೆಲೆ ಬಲೆ ಮಳೆ ಬೀಳಲಿ, ಬೆಳೆ ಆಗಲಿ, ಎಲ್ಲರೂ ಚೆನ್ನಾಗಿರ್ಬೇಕಂತ, ನಮ್ಮ ಮಕ್ಕಳೆಲ್ಲರೂ ಎಜುಕೇಷನ್ ಚೆನ್ನಾಗಿರ್ಬೇಕು ಅಂತೇಳಿ ಆ ದೇವ್ರ ಹತ್ರ ಆಶೀರ್ವಾದ ಮಾಡ್ಕೊಂಬರ್ರಿ. ಇನ್ನೊಂದ್ಸಲ ದೇವರು ಆಶೀರ್ವಾದ ಪಡ್ಕೊಂಡು ನಮ್ಮ ಶಾಸಕರಿಗೆ ನೀವು ಮುಂದಿನ ದಿನಗಳಲ್ಲಿ ಅವ್ರಿಗೆ ನೀವೆಲ್ಲ ಆಶೀರ್ವಾದ ಅವ್ರ ಕೈಯನ್ನು ಬಳಸ್ಬಾರ್ದಾಗ ಅವ್ರು ನಮ್ಮ ಜೊತೆಲಿರ್ತಾರೆ. ಯಾವುದೇ ಒಂದು ಇದಾದ್ರೂ ನಾವು ಮಾಡ್ತೀವಿ. ಅದೇ ರೀತಿ ಇವಾಗ ಈ ಬೇರೆ ದೇಶಗಳಲ್ಲಿ ಕೊರೋನಾ ತಿರ್ಗಾ ಸ್ಟಾರ್ಟ್ ಆಗ್ತಾದೆ ವೈರ್ಲೆಸ್ಸು. ನಾವು ಆರಾಮಾಗಿ ನೀವೆಲ್ಲರೂ ಹೇಳಿ ನಮ್ಮ ಕ ನಮ್ಮ ಭಾರತ ದೇಶಕ್ಕೆ ಅದು ಬರ್ದಿರೋ ಇರಬೇಕು ಅಂತೇಳಿ ದೇವ್ರ ಹತ್ರ ನೀವು ಆಶೀರ್ವಾದ ಮಾಡಿಕೊಂಡು ಈ ದೇ ಈ ದೇವ್ರ ಹತ್ರ ಹೇಳ್ಕೋಬೇಕು, ನಮ್ಮ ಭಾರತ ದೇಶಕ್ಕೆ ಯಾವುದೇ ಒಂದು ಪ್ರಾಬ್ಲಮ್ ಬರಬಾರ್ದು, ಬಂದಿದ್ದ ಕಷ್ಟಗಳೆಲ್ಲ ಹೋಗಲಿ, ಈ ವರ್ಷದಿಂದ ನಮ್ಗೆ ಯಾವುದು ಕಷ್ಟಗಳು ಬರಬಾರ್ದು ಅಂತೇಳಿ ನೀವು ದೇವ್ರ ಹತ್ರ ನೀವು ಹೋಗಿ ಆ ದೇವ್ರ ಹತ್ರ ಆಶೀರ್ವಾದ ಪಡ್ಕೊಂಡು ನಾವೆಲ್ಲರೂ ಚೆನ್ನಾಗಿರ್ಬೇಕು. ಅದಕ್ಕೆ ಆವಾಗ ಎಲ್ಲ ಮುಖಂಡರು ಹೆಸರು ಹೇಳಿದ್ದೀನಿ, ನಮ್ಮ ಪಂಚಾಯತಿನ ಎಲ್ಲ ಮುಖಂಡರು ಬಂದು ಕೂಡ ಸಹ ಇವಕ್ಕೆ ಚಾಲನೆಯನ್ನು ನೀಡುತ್ತಾ ಇದ್ದಾರೆ. ಈ ಅವ್ರಿಗೆಲ್ಲರೂ ನೀವು ಎಲ್ಲರೂ ನಮ್ಮ ತಾಲೂಕು ಮತ್ತು ನಮ್ಮ ಎಲ್ಲರಿಗೂ ಆಶೀರ್ವಾದ ಇರಬೇಕು, ನಮ್ಮ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ನೀವು ದೇವರ ಆಶೀರ್ವಾದ ಪಡ್ಕೊಂಡು ಎಲ್ಲರೂ ನೀವು ಬರ್ಬೇಕಂತೇಳಿ ಈ ನಾಲ್ಕು ಮಾತು ಮಾತಾಡ್ಕೊಂಡು ನಮಸ್ಕರಿಸ್ತಾ ಎಲ್ರಿಗೂ ನಮಸ್ಕಾರ ಸರ್. ಜೈ ಹಿಂದ್, ಜೈ ಕರ್ನಾಟಕ. ಅದೇ ರೀತಿ ಇವತ್ತು ನಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಆಗಿರೋ ಪ್ರಾಬ್ಲಮ್ಮು ವಿದ್ಯಾರ್ಥಿಗಳು ಮತ್ತು ಬೇರೆ ಬೇರೆ ದುರ್ಘಟನೆಗಳು ನಡೆದಿದ್ದಕ್ಕೆ ನಮ್ಮ ಶಾಸಕರು ಏನಂದರೆ ಮೃತ್ಯುಂಜಯ ಒಂದು ಹೋಮನ್ನು ಮಾಡಿಸದೆ ನಮ್ಮ Mulbagal ತಾಲೂಕು ಒಂದು ಶಾಂತಿಯ ಥರ ಇರುತ್ತಾರೆ, ಎಲ್ಲರೂ ಚೆನ್ನಾಗಿರ್ತಾರೆ ಅಂತೇಳಿ ಹೋಮನ್ನು ಮಾಡಿಸ್ತಾ ಇದ್ದಾರೆ. ಈ ಅನೇಕ ಇಂಥ ಪೂಜಾ ಕಾರ್ಯಕ್ರಮಗಳು ಎಷ್ಟು ಏನೇ ಮಾಡಿದ್ರು ನಿನ್ನೆ ಒಂದು ಸ್ವಾಮಿನ ಕರ್ಸಿ ಹೇಳ್ತಾ ಇದ್ರು, ಸ್ವಾಮಿ ನಮ್ಮ Mulbagal ತಾಲೂಕಿನ ನಮ್ಮ ಆ ತಾಯಿಂದರು ಮತ್ತು ಅಣ್ಣ ತಮ್ಮಂದ್ರು ಎಲ್ಲರೂ ಚೆನ್ನಾಗಿರ್ಬೇಕಂದ್ರೆ ನೀವು ಏನೇನ ಮಾಡಿ, ಯಾವ ಪೂಜೆನ ಮಾಡಿ, ಯಾವ ದೇವಸ್ಥಾನಕ್ಕೆ ಹೋಗಿ ನಾನು ನಾನು ಇರ್ತೀನಿ ಅಂತೇಳಿ ಅವ್ರು ಕರ್ಸಿ ಮಾತಾಡ್ತಾಯಿದ್ರು. ಈ ಹೋಮನ್ನು ಮಾಡಬೇಕು, ನಮ್ಗೆ ಶಾಂತಿ ಅನ್ನೋಕೆ ಬೇಕು. ಯಾಕಂದರೆ ನಮ್ಮಿಂದ ಪ್ರಾಬ್ಲಮ್ ಗೊತ್ತಿದೆ, ಗೊತ್ತಾಯ್ತಲ್ಲ ವಿದ್ಯಾರ್ಥಿಗಳಂದರೆ ಫಸ್ಟ್ ಹೋದ ವ್ಯಕ್ತಿ ಅಂದರೆ ನಮ್ಮ ಶಾಸಕರು. ಎಲ್ಲಿಗೆ ಮುರುಡೇಶ್ವರಿಗೆ ಹೋ ಫಸ್ಟ್ ಹೋದಲ್ಲಿ ನೋಡಿದೆ ಅಂದರೆ ನಮ್ಮ ಶಾಸಕರು. ಅಲ್ಲಿಂದ ಅದು ನೋಡ್ಕೊಂಡು ಬಂದ ಬಾಧ ಬೇಜಾರಾಗಿದ್ದು ನೋಡಿ ಇದರಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು. ಅದರಲ್ಲೂ ಸಹ ನೋಡಿ ಇವತ್ತೊಂದು ಮೃತ್ಯುಂಜಯ ಅಂತ ಹೋಮ ಅಂತ ಮಾಡಿಸ್ತಾ ಇದ್ದಾರೆ. ನಮ್ಮ ತಾಲೂಕೆಲ್ಲ ಚೆನ್ನಾಗಿರ್ಬೇಕು ಅಂತೇಳಿ, ಒಳ್ಳೆ ಬೆಲೆ ಮಳೆ ಆಗಬೇಕು, ಬೆಳೆ ಆಗಬೇಕು ಅಂತೇಳಿ, ರೈತರು ಚೆನ್ನಾಗಿರ್ಬೇಕು ಅಂತೇಳಿ ಇವತ್ತು ಆ ಪೂಜೆಯನ್ನು ಕೂಡ ಸಹ ಮಾಡಿಸ್ತಾ ಇದ್ದಾರೆ.
ಹಾಂ.
ಶಕ್ತಿ, ಓಂ ಶಕ್ತಿ. ಏನು Mulbagal ತಾಲೂಕಿನ ಮುಷ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಈ ನಗವಾರದಲ್ಲಿ ಓಂ ಶಕ್ತಿಯ ಬಸ್ಸುಗಳ ಚಾಲನೆ ನೀಡೋಕ್ಕೆ ಚಾಲನೆ ಮಾಡೋಕ್ಕೆ ಬಂದಿರ್ತಕ್ಕಂಥ ಎಲ್ಲರ ಗಣ್ಯರಿಗೂ ಸ್ವಾಗತ ಬಯಸ್ತಾ ಇದ್ದೀವಿ. ಅದೇ ರೀತಿ ಈ ಉಚಿತ ಬಸ್ ಪ್ರಯಾಣವನ್ನು ಸತತವಾಗಿ ಏಳು ವರ್ಷಗಳಿಂದ ನಮ್ಮ ಜನನೆಚ್ಚಿನ ನಾಯಕರು ಮತ್ತು ಶಾಸಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರು ಈ ಪ್ರವಾಸವನ್ನು ಏನು ಈ ಓಂ ಶಕ್ತಿ ಮಾಲಾಧಾರರಿಗೆ ಸತತವಾಗಿ ಸತತವಾಗಿ ಪೂರೈಸ್ತಾ ಇದ್ದಾರೆ. ಅವರಿಗೂ ನಮ್ಮ ನಗವಾರ ಮತ್ತು ಮುಷ್ಟೂರು ಗ್ರಾಮ ಪಂಚಾಯಿತಿ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈ ಚಾಲನೆ ನೀಡಲು ನಮ್ಮ ಎನ್ ಆರ್ ಎಸ್ ಸತ್ಯಣ್ಣ ಅವರು ಟೊಮೆಟೊ ಮಂಡಿ ಮಾಲೀಕರು ಮತ್ತು ರೋಟರಿ ಕ್ಲಬ್ ಅಧ್ಯಕ್ಷರಾಗಿರ್ತಕ್ಕಂಥ ಅವರು ಬಂದಿದ್ದಾರೆ. ಮತ್ತು ಅದೇ ಥರ ಅವರು ನಿರಂತರವಾದ ಸಮಾಜ ಸೇವೆಯನ್ನು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ ತಾಲೂಕಿನಲ್ಲಿ ಪ್ರಖ್ಯಾತಿಯನ್ನು ಪಡೆದಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಅವ್ರಿಗೂ ಆ ದೇವಿಯ ಆ ತಾಯಿಯ ಶಕ್ತಿ ನೀಡಿ ಒಳ್ಳೆಯ ಆಶೀರ್ವಾದ ನೀಡಲಿ ಅಂತ ನನ್ನ ಕಡೆಯಿಂದನೂ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನನ್ನ ಸೋದರ ಸಮಾನರಾಗಿರ್ತಕ್ಕಂಥ ಮತ್ತು ಅಣ್ಣನಾಗಿರ್ತಕ್ಕಂಥ ಬಾಬಣ್ಣ ಅವರು ಕರೆದಿದ್ದಾರೆ. ಅವ್ರಿಗೂ ಸಹ ನನ್ನ ಕಡೆಯಿಂದ ಸ್ವಾಗತ ಬಯಸ್ತಾ ವಂದನೆ ನೆಲೆಸ್ತಾ ಇದ್ದೀನಿ. ಏನು ಈ ಶ ಈ ಪ್ರವಾಸವನ್ನು ಕೈಗೊಂಡಿದ್ದೀರಿ ಓಂ ಶಕ್ತಿ ಮಾಲಾಧಾರರು ಆರಾಮಾಗಿ ಹೋಗಿ ಪ್ರವಾಸವನ್ನು ಮುಗಿಸ್ಕೊಂಡು ಒಳ್ಳೆಯ ದೇವಿಯನ್ನು ಪ್ರಾರ್ಥನೆ ಮಾಡಿ ಮಳೆ ಬೆಳೆ ಆಗಲಿ, ರೈತರಿಗೆ ಒಳ್ಳೆಯದಾಗಲಿ ಮತ್ತು ನಮ್ಮ ಶಾಸಕರ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ನಮ್ಮ ಶಾಸಕರು ಇದೇ ರೀತಿ ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿ ಮತ್ತು ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೆಯ ಈ ಥರ ಅಂತ ಒಳ್ಳೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅದನ್ನು ಯಶಸ್ವಿ ಮಾಡಲಿ. ಅವರ ಕೈ ಬಲಪಡಿಸೋಕ್ಕಾಗಿ ಮುಂದಿನ ದಿನಗಳಲ್ಲಿ ಸ್ಥಳೀಯ ಚುನಾವಣೆಗಳು ಬರ್ತಾ ಇದ್ದಾವೆ. ಆ ಚುನಾವಣೆಗಳಿಗೆ ನ ತಾವೆಲ್ಲರೂ ಕೈ ಜೋಡಿಸಿ ನಮ್ಮ ಶಾಸಕರ ಕೈಯನ್ನು ಬಲಪಡಿಸಿ ಅವರು ಒಳ್ಳೆಯ ಒಳ್ಳೆಯ ಕೆಲಸಗಳನ್ನು ತಾಲೂಕಿನ ಅಭಿವೃದ್ಧಿ ಮಾಡೋಕ್ಕಾಗಿ ನಾವೆಲ್ಲರೂ ಅವರನ್ನು ಬಲಪಡಿಸೋಣ ಅಂತ ಕೋರ್ತಾ ಈ ಕೆ ಈ ನಾಲ್ಕು ಮಾತುಗಳನ್ನು ಆಡಲು ಅಂತ ಅವಕಾಶ ಕೊಟ್ಟಿರ್ತಕ್ಕಂಥ ನಗವಾರದ ಗ್ರಾಮಸ್ಥರಿಗೂ ಮತ್ತು ನನ್ನ ತಂದೆ ಸಮಾನ ರೆಡ್ಡಣ್ಣವ್ರಿಗೂ ವಂದನೆ ಅರ್ಪಿಸುತ್ತಾ ಮುಗಿಸ್ತಾ ಇದ್ದೀನಿ.
ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ. ಇಲ್ಲಿ ನೆರೆದಿರುವಂಥ ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ, ನಮ್ಮ ಪಂಚಾಯತಿ ಮುಖಂಡರುಗಳೇ, ಮಾಲಾಧಾರಣೆ ತಾಯಂದ್ರೆ, ಇವಾಗ ನೀವು ಮಾಲಾರ್ಪಣೆ ಮಾಡಿದ್ದೀರಿ. ನಿಮ್ಮ ಪರವಾಗಿ ಬಸ್ಸುಗಳೆಲ್ಲ ಕಳಿಸಿದ್ದಾರೆ ನಮ್ಮ ಶಾಸಕರು. ಅವರು ಬರಬೇಕಾಗಿತ್ತು, ಈ ಟೈಮ್ಗೆ ಅವರು ಸುಮಾರು ಊರುಗಳು ಅಲ್ಲಿ ಬಸ್ ಪ್ರಯಾಣಗಳಿರುತ್ತೆ, ಎಲ್ಲರೂ ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರ ಒಂದು ಜಾಗಕ್ಕೆ ಬಂದು ಒಂದು ಜಾಗಕ್ಕೆ ಬರದೇ ಇದ್ದರೆ ಆ ಊರಿಗೆ ಪೋಯ್ರಿ, ಈ ಊರಿಗೆ ರಾಲೇದು ಇಂಥ ಈ ಅಪ್ರಚಾರಗಳು ಬರುತ್ತೆ. ಅದಕ್ಕೋಸ್ಕರ ಅವ್ರು ಎಲ್ಲಿ ಹೋಗ್ತಾ ಇಲ್ಲ. ಪಂಚಾಯತಿ ಮುಖಂಡರುಗಳಾದಂಥ ಅವ್ರಿಗೆಲ್ಲ ಹೇಳಿ ನೀವೇ ಕೊಟ್ಟು ಕಳಿಸ್ಬೇಕು ಅಂತೇಳಿ ಅವ್ರಿಗೆಲ್ಲ ಜವಾಬ್ದಾರಿ ಕೊಟ್ಟಾಗಿದೆ. ಆದ ಕಾರಣ ಅವ್ರು ಬರೋಕ್ಕಾಗ್ತಾ ಇಲ್ಲ. ಅವರು ಸುಮಾರು ಏಳು ವರ್ಷಗಳಿಂದನೂ ಸತತವಾಗಿ ಬಸ್ಸುಗಳು ಕಳಿಸ್ತಾ ಇದ್ದಾರೆ. ಅವ್ರಿಗೆ ದೇವ್ರ ಭಕ್ತಿ ಅಂದರೆ ಭಾರಿ ಭಕ್ತಿ. ಆದ ಕಾರಣ ತಾವೆಲ್ಲನೂ ಅದೆಲ್ಲ ಮರಿಬಾರ್ದು. ನೀವು ಹೋದ ಜಾಗದಲ್ಲಿ ನಮ್ಮ ಸತ್ಯಣ್ಣವರೆಲ್ಲ ಹೇಳ್ದಂಗೆ ನಮ್ಮ ಊರುಗಳಲ್ಲೂ ಊರುಗಳಲ್ಲಿ ನಮ್ಮ ತಾಲೂಕಲ್ಲಿ, ನಮ್ಮ ಕರ್ನಾಟಕ ಮತ್ತು ಭಾರತ ದೇಶದಲ್ಲಿ ಯಾವ್ದಾರ ಅನಾಹುತಗಳು ನಡೀದಿರ ದೇವರು ನೀವು ನಮ್ಮನ್ನು ಕಾಪಾಡಬೇಕು ಅಂತೇಳಿ ನೀವು ಪ್ರಾರ್ಥನೆ ಮಾಡ್ಕೋಬೇಕಾಗಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ನಾಲ್ಕು ಮಾತು ಆಡುವಂಥ ಅವಕಾಶ ಕೊಟ್ಟಂಥ ತಮಗೆಲ್ರಿಗೂ ಒಂದು ಸ್ಥಾನ.